ನಮಸ್ಕಾರ, ನನ್ನ ಹೆಸರು ಚೈತ್ರ ಜೆಕೆ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರಗಳು, ನನ್ನ ಹೆಸರು ರಮ್ಯಾ, 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಾವು ಅಧ್ಯಾಯ 1 ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಈ ಅಧ್ಯಾಯದಲ್ಲಿ ಬರುವಂತಹ ಚಟುವಟಿಕೆ 1.9.
ಕಬ್ಬಿಣದ ಮೊಳೆಗಳನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸುವುದು.
ನಾವು ಮೊದಲಿಗೆ ಈ ಪ್ರಯೋಗ ಮಾಡಲು ಬೇಕಾಗುವ ಸಾಮಗ್ರಿಗಳೆಂದರೆ ಸ್ಪ್ಯಾಚುಲಾ, ನೀರು ಮತ್ತೆ ಮರಳು ಕಾಗದ. ಎರಡು ಕಬ್ಬಿಣದ ಮೊಳೆಗಳಿಗೆ ದಾರ ಕಟ್ಟಬೇಕು. ನಂತರ ತಾಮ್ರದ ಸಲ್ಫೇಟ್. ಎರಡು ಪ್ರಣಾಳಗಳನ್ನು ತೆಗೆದುಕೊಂಡು ಅದರೊಳಗೆ ಸಮ ಪ್ರಮಾಣದಲ್ಲಿ ತಾಮ್ರದ ಸಲ್ಫೇಟ್ ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ ತೆಗೆದುಕೊಂಡ ತಾಮ್ರದ ಸಲ್ಫೇಟ್ ದ್ರಾವಣ.
ಮೊದಲನೆಯದಾಗಿ ಎ ಮತ್ತು ಬಿ ಎಂದು ಗುರುತಿಸಿರುವ ಎರಡು ಪ್ರಣಾಳಗಳನ್ನು ತೆಗೆದುಕೊಂಡು ಅದರೊಳಗೆ ಸ್ವಲ್ಪ ನೀರನ್ನು ಹಾಕಿ 2 ಚಮಚದಷ್ಟು ತಾಮ್ರದ ಸಲ್ಫೇಟನ್ನು ಹಾಕಿ ದ್ರಾವಣ ಮಾಡಿಕೊಳ್ಳಬೇಕು. ನಂತರ ಕಬ್ಬಿಣದ ಮೊಳೆಗಳನ್ನು ಮರಳು ಕಾಗದದಿಂದ ಉಜ್ಜಬೇಕು. ನಂತರ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮೊಳೆಗಳನ್ನು 20 ನಿಮಿಷಗಳ ಕಾಲ ಹಾಕಬೇಕು. ಪ್ರಣಾಳದಲ್ಲಿ ಹಾಕಿ ಇನ್ನೊಂದು ಮೊಳೆಯನ್ನು ಬದಿಯಲ್ಲಿ ಇಡಬೇಕು. 20 ನಿಮಿಷಗಳ ಕಾಲ ಪ್ರಣಾಳದೊಳಗೆ ಮೊಳೆಯನ್ನು ಇಡಬೇಕು.
20 ನಿಮಿಷಗಳ ನಂತರ ನಾವು ಈ ಎರಡು ಬೀಕರ್ಗಳನ್ನು ನೋಡಿದಾಗ ಇದರಲ್ಲಿ ಬಣ್ಣ ಹಾಗೆ ಇದೆ, ಮೊದಲಿನ ಇದ್ದ ಹಾಗೆ ಇದೆ. ಎ ಬೀಕರ್ನಲ್ಲಿ ಮೊದಲಿನ ಹಾಗೆ ಬಣ್ಣ ಇದೆ, ಬಿ ಬೀಕರ್ನಲ್ಲಿ ಬಣ್ಣ ಬದಲಾಗಿದೆ. ನಂತರ ನಾವು ಇದರಲ್ಲಿ ಒಳಗೆ ಹಾಕಿದ ಮೊಳೆಯನ್ನು ನೋಡಿದರೆ ಇದು ಕಣ್ಣು ಬಂದಕ್ಕೆ ಪುನರಾವರ್ತಿತವಾಗಿದೆ. ಮೊಳೆ ಅದು ಮೊದಲ ಅದು ಹೆಂಗಿದೆ ಹಂಗೆ ಇದೆ. ತಾಮ್ರದ ಸಲ್ಫೇಟ್ ದ್ರಾವಣದೊಳಗೆ ಹಾಕಿದ ಮೊಳೆ ಕಬ್ಬಿಣದ ಮೊಳೆ ಕಂದು ಬಣ್ಣಕ್ಕೆ ಬದಲಾವಣೆಯಾಗಿದೆ. ಇದು ಏಕೆ ಬದಲಾವಣೆ ಆಯಿತು ಅಂದರೆ ಈ ಕ್ರಿಯೆಯಲ್ಲಿ ಕಬ್ಬಿಣವು ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸಿದೆ ಅಥವಾ ತೆಗೆದುಹಾಕಿದೆ. ಈ ಕ್ರಿಯೆಯನ್ನೇ ನಾವು ಸ್ಥಾನಪಲ್ಲಟ ಕ್ರಿಯೆ ಎಂದು ಕರೆಯುತ್ತೇವೆ. ಧನ್ಯವಾದಗಳು.